ಪಕ್ಷದಿಂದ ಆಗಲೇ ಕೂಗು ಬಂದಿದೆ, ಮೆಂಬರ್ಶಿಪ್ ಡ್ರೈವ್ ಏನಿದೆ ಅದನ್ನು ಒಂದು ದೊಡ್ಡ ಪ್ರೋತ್ಸಾಹ ಕೊಡಬೇಕು, ಎಲ್ಲರೂ ಬಂದು ಭಾಗವಹಿಸಬೇಕಾಗಿದೆ. ನಮ್ಮ ಪಕ್ಷದ ಏನು ಸದಸ್ಯರನ್ನು ಹೆಚ್ಚಿಸುವಂಥದ್ದು ಉದ್ದೇಶದಿಂದ ಈ ಒಂದು ಅಭಿಯಾನವನ್ನು ಶುರು ಮಾಡಿದ್ದೀವಿ. ಇದು ನಮಗೆ ಭಾಳ ವಿಶ್ವಾಸ ಇದೆ. ನಮ್ಮ ಭಾಜಪಾಯಿನ ಏನು ಸಿದ್ಧಾಂತ ಇದೆ, ತತ್ವಗಳಿದೆ, ಜನರು ಅದಕ್ಕೆ ಸ್ಪಂದಿಸಿ 3 ಬಾರಿ ನಮಗೆ ಅಂದರೆ ಈ ಕೇಂದ್ರದಲ್ಲಿ ಒಂದು ಒಳ್ಳೆ ಸರ್ಕಾರವನ್ನು ನಿರ್ಮಾಣ ಮಾಡೋಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಮುಂದುವರಿತಾ ನಾವು ಇಡೀ ದೇಶದಲ್ಲಿ ಎಲ್ಲ ರಾಜ್ಯಗಳಲ್ಲೂ ಕೂಡ ನಾವು ಸರ್ಕಾರವನ್ನು ಸೃಷ್ಟಿ ಮಾಡುವಂಥದ್ದು ಪ್ರಯತ್ನವನ್ನು ಮಾಡ್ತೀವಿ. ಈ ನಿಟ್ಟಿನಲ್ಲಿ ಎಲ್ಲರ ಸಹಕಾರ ಬೇಕಾಗಿದೆ. ಈ ಭವಿಷ್ಯದ ಭಾರತ, ವಿಕಸಿತ ಭಾರತ ನಿರ್ಮಾಣಕ್ಕಾಗಿ ಈ ಒಂದು ಅಭಿಯಾನ ಬಹಳ ಮುಖ್ಯವಾದದ್ದು ಮತ್ತು ನಾವು ಎಲ್ಲರೂ ಪಾಲ್ಗೊಂಡು ಈ ಭವಿಷ್ಯ ಭಾರತವನ್ನು ನಿರ್ಮಾಣ ಮಾಡೋಣ. ನಾವು ಇದು ಬಹಳ ಸ್ಪಷ್ಟವಾಗಿ ಹೇಳಿದ್ದೀವಿ, ಈ ತನಿಖೆಯನ್ನು ಅವರು ಮಾಡಿಸ್ಬೇಕಾಗಿದೆ. ಫ್ರೀ ಆಗಿರೋ ಓಪನ್ ಸೋರ್ಸಲ್ಲಿ ನಿಟ್ಟಿನಲ್ಲಿ ಅವರು ರಾಜೀನಾಮೆ ಕೊಟ್ಟು ನಂತರ ತನಿಖೆಯನ್ನು ನಡೆಸಿ. ಅದೇನಿದೆ ಪರಿಶೀಲನೆ ಮಾಡಬೇಕಾಗಿದೆ. ಇದು ಮೈಸೂರು ನಗರ ಬೆಳೀತಾ ಇದೆ, ಬೃಹತ್ ಮೈಸೂರು ಎಂಬ ಒಂದು ಯೋಜನೆಯನ್ನು ಅವರು ಜಾರಿ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಅದು ಅಭಿವೃದ್ಧಿಗಾಗಿ ಅದು ಅನುಕೂಲ ಆಗೋಂಗೆ ಅಂತ ಕಾಣುತ್ತೆ. ಆದರೂ ಸಹ ನಾವು ಏನು ನಮ್ಮ ಮೈಸೂರಿನ ಪಾರಂಪರೆ, ಸುತ್ತಮುತ್ತ ಇರುವ ಪ್ರಕೃತಿ, ಅದರ ಕಾಳಜಿ ಇಟ್ಕೊಂಡು ಈ ಒಂದೇನು ಆ್ಯಕ್ಷನ್ ಪ್ಲ್ಯಾನ್ ಇದೆ ಅದನ್ನ ನಾವು ಸೃಷ್ಟಿ ಮಾಡಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯವಾದದ್ದು. ನಮ್ಮದು ಇನ್ಪುಟನ್ನು ಕೂಡ ಮತ್ತು ಮೈಸೂರಿನ ಅಭಿವೃದ್ಧಿ ಹೋಲಿಸ್ಟಿಕ್ ಆಗಿ ಮಾಡುವಂಥದ್ದು ಪ್ರಯತ್ನವನ್ನು ಮಾಡ್ತೀವಿ. ನೀವು ಹೋಮ್ ಮಿನಿಸ್ಟರ್ಗೆ ನೀವು ಪ್ರಶ್ನೆ ಮಾಡಬೇಕಾಗಿದೆ, ಅದು ಯಾವ ರೀತಿ ಅವರು ಏನು ಮಾಡ್ತಾ ಇದ್ದಾರೆ ಒಳಗಡೆ ಅಂತ. ನಮ್ಮ ಅಭಿಪ್ರಾಯ ಇದೆ ಇಷ್ಟೇ, ಜೈಲಲ್ಲಿರುವಾಗ ಅದೇನದು ಡಿಸಿಪ್ಲಿನ್ ಏನಿದೆ, ಶಿಸ್ತು ಏನಿದೆ ಅದನ್ನ ಅನುಸರಿಸಬೇಕಾಗಿದೆ. ಯಾವುದೇ ರೀತಿ ಯಾರೇ ಇರಲಿ ಅದು ಎಲ್ಲನೂ ಏನು ಪ್ರಕ್ರಿಯೆ ಇದೆ ಜೈಲಿನಲ್ಲಿ, ಎಲ್ಲ ಆರೋಪಿಗಳಿರ್ಬೋದು, ಇನ್ಮೇಟ್ಸ್ಗಳಿರ್ಬೋದು, ಎಲ್ಲರಿಗೂ ಒಂದೇ ರೀತಿ ಇರಬೇಕು. ಇಲ್ಲ, ಅದು ತಾಂತ್ರಿಕ ಅದರಲ್ಲಿ 2 ವರ್ಷ ಹಿಂದೆ ಅದು ಬ್ಲ್ಯಾಕ್ ಸ್ಪಾಟ್ ಅಂತ ಗುರುತಿಸಿ ಅದು ಬೇರೆ ಬೇರೆ ಪರಿಹಾರಗಳು ಬಂದು, ಬರೀ ಫ್ಲೈಓವರ್ ಅಲ್ಲ, ಕೆಲವು ಕಡೆ ಅಂಡರ್ ಪಾಸ್ನು ಕೂಡ ಇದೆ. ಅದು ನಮ್ಮ ಏನು ಸ್ಟೇಟ್ PWD ಇದೆ ನಮ್ಮ NHAIನಲ್ಲಿ, ಅದರಲ್ಲಿ ಅದು ಆಗ್ತಾ ಇದೆ ಕೆಲಸ. ಅದು 2.5 ವರ್ಷ ಹಿಂದೆ ಕೊಟ್ಟಿರುವಂಥದ್ದು ಪರಿಹಾರ, ಅದು ಪುನಃ ಪರಿಶೀಲನೆ ಮಾಡಬೇಕಂತ ಒಂದು ಏನು ಸಲಹೆ ಒಂದು ಬಂದಿದೆ, ಅದನ್ನ ಮಾಡಿಸ್ತಾ ಇದ್ದೀವಿ. ಅಭಿವೃದ್ಧಿ ಕೊಡುವಾಗ ಸರಿಯಾಗಿ ಕೊಡಬೇಕು, ಅದು 100 ವರ್ಷಕ್ಕೂ ಕೂಡ ಉಪಯೋಗ ಆಗಬೇಕು. ಸುಮ್ಮನೆ ಇದು ಒಂದು ಕೆಲಸ ಆಗಬೇಕು ಅಂತ ಮಾಡುವಂಥದ್ದು ಉದ್ದೇಶ ನಮ್ಮದಲ್ಲ.
ಏರ್ಪೋರ್ಟ್ ರನ್ವೇ ವಿಸ್ತರಣೆ
KIDB meeting ನಡೆಯಲಿದೆ. ನಂತರ ಎಷ್ಟು ಅಕ್ವಿಸಿಷನ್ ಆಗಿದೆ ಅಂತಲೂ ಕೂಡ ಪರಿಶೀಲನೆ ಆಗಬೇಕಾಗಿದೆ. ನಂತರ ನಾವು ಅಕ್ವಿಸಿಷನ್ ಆಗಿದ ನಂತರ, ಅಂದರೆ KIDB ಅದು ಮುಗಿಸಿದ ಏನು ಪ್ರಕ್ರಿಯೆ ನಂತರ ನಾವು ಅದು ಸಿವಿಲ್ ಏವಿಯೇಷನ್ ಮಿನಿಸ್ಟ್ರಿಗೆ ಹ್ಯಾಂಡ್ ಓವರ್ ಮಾಡ್ಬೋದು. ಅವರು ಆದಷ್ಟು ವೇಗವಾಗಿ ಕೆಲಸವನ್ನು ಮಾಡೋಕ್ಕೆ ಶುರು ಮಾಡ್ತಾರೆ.